ಹರ ಹರ ಎಂದಲ್ಲೇನೈತಿ, ಹರಿ ಧ್ಯಾನವ ಮಾಡಿದಲ್ಲೇನೈತಿ. ಎಟ್ಟು ಗಳಿಸಿದಲ್ಲೇನೈತಿ, ನಿನ್ನ ಓದಿಟ್ಟ ಬೋರು ಮನಿ ಬ್ಯಾರೈತಿ. ಎಷ್ಟು ಗಳಿಸಿದಲ್ಲೇನೈತಿ, ನಿನ್ನ ಓದಿಟ್ಟ ಬೋರು ಮನಿ ಬ್ಯಾರೈತಿ. ಶಿವ ಶಿವನೆಂದಲ್ಲಿ ಏನೈತಿ, ಶಿವ ಧ್ಯಾನವ ಮಾಡಿದಲ್ಲೇನೈತಿ. ಹರ ಹರ ಎಂದಲ್ಲೇನೈತಿ, ಹರಿ ಧ್ಯಾನವ ಮಾಡಿದಲ್ಲೇನೈತಿ. ಹೇಸಿ ಪಾಪ ತನ್ನ ಮನದಲ್ಲಿ ಇಟ್ಟುಕೊಂಡು ಕಾಶಿಗೆ ಹೋದಲ್ಲೇನೈತಿ. ಮನ್ಮತ್ತ ತಲಿಗೇರಿ ಮಗಳ ಮ್ಯಾಲೆ ಮೋಹ ಮಾಡಿ ಮಲ್ಲಯ್ಯಾಗ ಹೋದಲ್ಲೇನೈತಿ. ಶಿವ ಶಿವನೆಂದಲ್ಲಿ ಏನೈತಿ, ಶಿವ ಧ್ಯಾನವ ಮಾಡಿದಲ್ಲೇನೈತಿ. ಹರ ಹರ ಎಂದಲ್ಲೇನೈತಿ, ಹರಿ ಧ್ಯಾನವ ಮಾಡಿದಲ್ಲೇನೈತಿ. ಪುಸ್ತಕ ಓದಿದಲ್ಲೇನೈತಿ, ಹರಿ ಪುರಾಣ ಕೇಳಿದಲ್ಲೇನೈತಿ. ಸೃಷ್ಟಿ ಒಳಗ ನಮ್ಮ ಪುರಂದರ ವಿಠಲನ ಗಟ್ಟಿಯಾಗಿ ನಂಬಿದಲ್ಲೇನೈತಿ. ಶಿವ ಶಿವನೆಂದಲ್ಲಿ ಏನೈತಿ, ಶಿವ ಧ್ಯಾನವ ಮಾಡಿದಲ್ಲೇನೈತಿ. ಹರ ಹರ ಎಂದಲ್ಲೇನೈತಿ, ಹರಿ ಧ್ಯಾನವ ಮಾಡಿದಲ್ಲೇನೈತಿ.